ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Divya Shankar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಹನುಮ ಜಯಂತಿ ದಿನ ತೆಗ್ದಿರೋ ಅಂಥ ವಿಡಿಯೋ ಕ್ಲಿಪ್ಪಿಂಗ್ ಇದು. ನಮ್ಮೂರಲ್ಲಿ ಹೇಗೆ ಹನುಮ ಜಯಂತಿ ಮಾಡ್ತಾರೆ ಅಂತ ನಿಮಗೂ ತೋರಿಸ್ತೀನಿ. ಇದು ನೋಡಿ, ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿರೋ ಅಂಥದ್ದು ಇದು. ಮತ್ತು ಹಣ್ಣಿನ ಅಲಂಕಾರ ಮಾಡಿದ್ದಾರೆ, ಅದಕ್ಕೆ ಡೆಕೋರೇಷನ್ ಅಂತ ಚೆನ್ನಾಗಿ ಮಾಡಿದ್ದಾರೆ. ಹನುಮ ಜಯಂತಿ ಪ್ರಯುಕ್ತ ನಮ್ಮೂರಲ್ಲಿ ದೀಪೋತ್ಸವ ಮಾಡ್ತಾರೆ. ದೇವಸ್ಥಾನದ ಮುಂದ್ಗಡೆ ದೀಪ ಅಲಂಕಾರ ಮಾಡಿ ದೀಪ ಬೆಳಗುವಂಥ ಕಾರ್ಯಕ್ರಮ ಮಾಡ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ತುಂಬ ಜನ ಬಂದಿದ್ದರು ದೀಪ ಹಚ್ಚೋವಂಥ ಟೈಮಲ್ಲಿ. ನೀವು ನೋಡ್ತಾ ಇದ್ದೀರಲ್ವಾ, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ದೀಪ ಹಚ್ಚೋವಂಥ ಟೈಮಲ್ಲಿ ನನಗೆ ತುಂಬ ಖುಷಿ ಆಯಿತು. ಎಷ್ಟೊಂದು ಟೈಮ್ ದೀಪ ಉರಿತಾ ಇದೆ ಗೊತ್ತಾ, ಆರೋಗ್ತಾ ಇಲ್ಲ. ಇದು ನೋಡಿ, ಇದು ಕ್ಯೂ ನಿಂತಿರೋದು ಏನಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ಪ್ರಸಾದ ಕೊಡ್ತಾ ಇದ್ದಾರೆ, ಅದಕ್ಕೆ ಇದು ಪ್ರಸಾದ ಈಸ್ಕೊಳ್ಳೋದಕ್ಕೆ ಅಂತ ಕ್ಯೂ ನಿಂತಿರೋದು. ಪ್ರಸಾದ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಕಾಬೂಲ್ ಕಡಲೆ ಮತ್ತು ಬೂಂದಿ ಕೊಟ್ಟಿದ್ದರು ಪ್ರಸಾದಗೆ ಅಂತ. ಚೆನ್ನಾಗಿತ್ತು ಟೇಸ್ಟು, ತುಂಬ ಚೆನ್ನಾಗಿ ಮಾಡಿದರು ಪ್ರಸಾದ. ನನಗಂತೂ ತುಂಬ ಇಷ್ಟ ಆಯಿತು ದೇವಸ್ಥಾನಕ್ಕೆ ಬಂದಿದ್ದು. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.